ಸಚಿವ ಲಾಡ್ ಮೃತನ ಕುಟುಂಬವನ್ನ ಸಮಾಧಾನಪಡಿಸಿದ್ರು ಮತ್ತು ಪರಿಹಾರ ನೀಡುವ ಭರವಸೆಯನ್ನು ಕೂಡ ನೀಡಿದರು. ಪ್ರವಾಹದ ಪರಿಸ್ಥಿತಿಯಲ್ಲಿ ಸಿಕ್ಕಿ ಬಿದ್ದಿದ್ರಿಂದ ಶಿವಯ್ಯ ಎನ್ನುವಂಥ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ದಾರೆ. ಈ ಘಟನೆ ಸಂಭವಿಸಬಾರದಾಗಿತ್ತು, ಇದು ನಿರ್ಲಕ್ಷ್ಯದಿಂದ ಆಗಿರಬಹುದು ಅಂತ ಸಚಿವ ಸಂತೋಷ್ ಲಾಡ್ ಅವರು ಬೇಸರ ವ್ಯಕ್ತಪಡಿಸಿದರು. ಕುಂದಗೋಳ ತಾಲೂಕಿನ ದ್ಯಾನೂರು ಮತ್ತು ಹಿಂಚಲ ರಸ್ತೆಗಳ ನಡುವಿನ ಪರಿಸ್ಥಿತಿಯನ್ನು ಪರಿಶೀಲಿಸಿದ ನಂತರ ಅವರು ಮಾಧ್ಯಮಗಳನ್ನು ಉದ್ದೇಶಿಸಿ ಪ್ರವಾಹದ ಕುರಿತು ಮಾತನಾಡಿದರು. ಪ್ರವಾಹದಲ್ಲಿ ನೀರಿನಲ್ಲಿ ಟ್ರ್ಯಾಕ್ಟರ್ ದಾಟುವಾಗ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಅಂತ ತಿಳಿಸಿದ್ದಾರೆ. ಅವರು ಸತ್ತವರ ಕುಟುಂಬವನ್ನು ಸಮಾಧಾನವನ್ನು ಪಡಿಸಿದರು, ಜೊತೆಗೆ ಪರಿಹಾರವನ್ನು ನೀಡುವ ಭರವಸೆಯನ್ನು ಕೂಡ ನೀಡಿದರು. ಇನ್ನು ಜನರು ಜಿಲ್ಲೆಯ ಪ್ರವಾಹ ಪರಿಸ್ಥಿತಿಯ ಬಗ್ಗೆ ತಿಳಿದಿರಬೇಕು ಮತ್ತು ಜಾಗರೂಕರಾಗಿರಬೇಕು ಅಂತ ಮಾಧ್ಯಮಗಳ ಮೂಲಕ ಜನರಲ್ಲಿ ಮನವಿಯನ್ನ ಮಾಡಿದರು. ವರದಿ ಪ್ರಕಾಶ್ ದುಪದ್, MAHAYUDHA NEWS, ಧಾರವಾಡ.
ಫುಲ್ ನೀರಿತ್ತು ಅಲ್ರಿ, ಫುಲ್ ನೀರ್ ಐತಿ ಇದು.
ರೋಡ್ ಐತ್ರಿ ಇದು. ರೋಡ್ ಐತಿದೆ, ರೋಡಿಂದ.
ತೊಗೊಂಡು ಹೋಗ್ಯಾರ ಸರ್.
ಇಲ್ಲ ಏನ್ರ ಆಗಿದ್ದು ನಿನ್ ಇನ್ಸಿಡೆಂಟ್?
ಇಲ್ಲೇ ಸರ್, ಅದ ಗಿಡ ಐತಲ್ರಿ, ಆ ಗಿಡದ ಈ ಕಡೆನ ಟ್ರ್ಯಾಕ್ಟರ್ ಬಿದ್ದಿದ್ದು. ಆ ಹೆಣ ಅಲ್ಲಿ
ಇಲ್ಲ ಬ್ರಿಡ್ಜ್ ಇಲ್ಲ ಅಂತ ಹೋಗಕ್ಕೆ ಅದಕ್ಕೆ ಏನಿಲ್ಲ.
ಬ್ರಿಡ್ಜ್ ಇಲ್ಲ.
ನೀರ್ ಎಲ್ಲಿ ಮಟ ಐತ್ರಿ ಇದು?
ಇದು ಅಲ್ಲಿ ಮಟ ಐತೆ ಸರ್ ಈಗ.
ಯಾಕಂದ್ರೆ ಈಗ ಹಳ್ಳನೇ ಮುಗ್ದೋಗೈತಿ.
ಇಲ್ಲ ಸರ್,
ಇದನ್ನೇ ಇಲ್ಲ, ಇದು ಹ್ಯಾಂಗ್ ಬರ್ತದಂತ ಹಳ್ಳ ಇದು? ಅಲ್ರಿ, ಪೈಪ್ ಇಲ್ಲ, ಮಣ್ಣಿಲ್ಲ, ಏನಿದೆ?
ಈಗ ಕಾಂಕ್ರೀಟ್ ಐತಿ ಸರ್ ಕೆಳಗ, ಹಿಂಗ ಕಾಂಕ್ರೀಟ್ ಮಾಡ್ರ. ಇದಕ್ಕ ಪೈಪ್ ಹಾಕಿ ಪೂರಾ ಆಗ್ಬೇಕು ಹಿಂಗ. ಇದು ಪ್ರತಿ ವರ್ಷ ವರ್ಷದಾಗ ನಾಲ್ಕು ಸಲ ಆಕೈತ್ರಿ ಹಿಂಗ. ಇದಾಗ ಸುಮಾರು ಯಾವಾಗ ಐತಿ ಯಾವಾಗಲಿಂದ ಇದು ಇನ್ನೂ ಅಡ್ಯಾಡಕ ಬರ್ತಿದ್ದಿಲ್ಲ. ಬಂತಂದ್ರೆ 8 ದಿನ ಬಂದಿದೆ.
ಇದಕ್ಕೇನು ಹೈಟ್ ಮಾಡ್ಬೇಕು.
ಅವ್ರಿಗೆ ಸಂಪರ್ಕ ಹುಬ್ಳಿ ಮ್ಯಾಗ ಬರ್ಬೇಕು ಸರ್. ನಾವು ಕುಂದಗೋಳ ಆಫೀಸಿಗೆ ಬರ್ಬೇಕಂದ್ರೆ ಸಿರವಾಡ, ಸಿರವಾಡ, ಹುಬ್ಳಿ, ಕುಂದಗೋಳ. ಆ ಮೇನ್ ರೋಡ್ ಐತಲ್ಲ, ಹುಬ್ಳಿ ಸವಣೂರು, ಹುಬ್ಳಿ ಸವಣೂರು.
ಆಮೇಲೆ
ಸರ ಯಾಕೆ ಯಾಕೆ ಕುಂತಾರ ಬಿಡ್ರಿ, ಯಾಕೆ ಕೊಡತ್ತೀರಿ? ಆನಂದ ಸರ.
ಸ್ವಲ್ಪ ಹಿಂದರ್ ಬರ್ರಿ, ನಾವ್ ವಿಡಿಯೋರು ಮಾಡಕ್ ಬಿಡ್ರಿ ಒಂದಿಟ ಸ್ವಲ್ಪ ಹಿಂದ್ ಬರ್ರಿ.
ನಮ್ಮದು ಹೊಲ ಬಾಳ ಇಲ್ಲ ಅಂದ್ರೆ ನಮ್ಗೆ ದುಡ್ಯಾಕ ಹೋಗೋಣ ಏನಾರ ತ್ರಾಸ ಮಗನ್ರಿ. ನಾ ಎಲ್ಲಿ ಹೋದ್ರೆ ಇಷ್ಟು ಮಂದಿ ಫೋಟೋ ಬಂದಾರ ನನ್ನ ಮಗನ ಇಲ್ರಿ.
ಗಾಡಿ ಒಳಗೆ ಹೋಗ್ಲಿಕ್ಕೆ ಇಲ್ಲಿಂದ ಆ ಹಳ್ಳಕ್ಕೆ.
ಕಾಲು
ಒಂದ್ ನಿಮಿಷ.
ಯವ್ವ, ನಿನ್ ಕಾಲು ಅದನ್ನ
ಇದೇನೋ ಬೇಡ.
ಯವ್ವ, ನೀನು ತ್ರಾಸ ಕೊಡಬೇಡ.
ಅಧಿಕಾರಿಗಳಿಗೆ ಅವಕಾಶ ಮಾಡಿಕೊಡ್ರಿ.
ಹಂತದಲ್ಲಿ 3 ತಿಂಗಳ ಹಿಂದ್ಗಡೆನೆ ಮಾನ್ಯ ಶಾಸಕರು ಆಮೇಲೆ ನಮ್ಮ ಇಲಾಖೆಯವರು ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ಇದು ನೀವು ತಾವು ಕೂಡ ಪ್ರಯತ್ನ ತಿರುಗಾಡ್ತಾರೆ. ಇವತ್ತು ಕೂಡ ಈ ಬಯಲು ಸೀಮೆಯಲ್ಲಿ ಇಂಥ ಓವರ್ ಬ್ರಿಡ್ಜ್ಗಳು ಸಾಕಷ್ಟು ಬೇಕಾಗ್ತವೆ, ಸಾಕಷ್ಟು ಬ್ರಿಡ್ಜ್ಗಳು ಆಗಿದ್ದಾವೆ. ಇದು ಒಂದು ಪ್ರಮುಖವಾಗಿರ್ತಕ್ಕಂಥ ಬ್ರಿಡ್ಜ್ ಉಳ್ಕೊಂಡಿದೆ. ಸೊ ಇದಕ್ಕೆ ನಾನು ಆಲ್ರೆಡಿ ನಮ್ಮ ಆಫೀಸರ್ಸ್ಗಳಿಗೆ ಹೇಳಿದ್ದೀನಿ, ನಾನೇ ಸ್ವತಃ ಹೋಗಿ ಸಚಿವರಿಗೆ ಮಾತನಾಡಿ ಮನವರಿಕೆ ಮಾಡಿಸಿ ಈ ಬ್ರಿಡ್ಜ್ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೇ ಹಂತದಲ್ಲಿ ಒಂದು ಸ್ಪೀಡಾಗಿ ಬ್ರಿಡ್ಜ್ನ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಪ್ರತಿ ಸಲ ಹಳ್ಳ ಬಂದಾಗ ಈ ಹಳ್ಳ ಸುತ್ತಮುತ್ತ ಇರೋ ಜಮೀನುಗಳಲ್ಲಿ ಬೆಳೆ ಹಾಳಾಗ್ತದೆ, ಪ್ರತಿ ಸಲನೂ ಆಗ್ತದೆ. ಬಟ್ ನಮ್ಗೆ ಯಾವ ಪರಿಹಾರ ಕೂಡ ಬರಲ್ಲ ಅಂತ ಹೇಳಿ ಮಾತುಗಳನ್ನ ಹೇಳ್ತಾರೆ.
ನೋಡಿ, ಈ ಹಳ್ಳಕ್ಕೆ ನೀರು ಬರ್ತಕ್ಕಂಥದ್ದು ಜಾಸ್ತಿ ಆಗ್ತಕ್ಕಂಥ ಕಾರಣಗಳು ಭಾಳಷ್ಟು ಇದ್ದಾವೆ. ಯಾಕಂದರೆ ಬಯಲು ಸೀಮೆಯಲ್ಲಿ ಏನು ಕಾಸುವೆ ಅಂತ ಹೇಳ್ತೀವಿ ನಾವು, ಈ ನಾಲಗಳು ಅಂತ ಏನು ಹೇಳ್ತೀವಿ, ಅದ್ರ ಮೇಲೆ ಈ ಬಳ್ಳಿಗಳು ಬೆಳ್ಕೊಂಡಿರ್ತಕ್ಕಂಥದ್ದು ನಮ್ಮ ಬೆನ್ನೆಳ್ಳ ಆಗಿರ್ಬೋದು, ತುಪ್ರಿಹಳ್ಳ ಆಗಿರ್ಬೋದು, ಇವನ್ನೆಲ್ಲ ಸಹಜವಾಗಿ ಸುಮಾರು 15 ವರ್ಷ ನಾನು ಇಲ್ಲಿ ಬಂದು ಶಾಸಕನಾಗಿ ನೋಡ್ತಾನೆ ಇದ್ದೀನಿ. ಈ ಸಮಸ್ಯೆ ಇದೆ. ಯಾವಾಗ ಎಕ್ಸಸ್ ರೈನ್ ಬರ್ತತೆ ಜಾಸ್ತಿ ನೀರು ಮತ್ತು ಹೊಲಗಳಿಗೆ ಬರ್ತಕ್ಕಂಥದ್ದು ಸಹಜ ಇದೆ. ಅದರಲ್ಲಿ ಇವತ್ತು ನಮ್ಮ ಈ ಭಾಗದಲ್ಲಿ ಎಷ್ಟು ರೈತರ ಅನಾನುಕೂಲ ಆಗಿದೆ, ಸಂಬಂಧಪಟ್ಟ ಇಲಾಖೆಯವರು ಕರ್ಕೊಂಬಂದಿದ್ದೀವಿ, ಅದನ್ನ ನಾವು ಚೆಕ್ಕು ಮಾಡಿಸ್ತೀವಿ. ಸರ್ಕಾರ ವತಿಯಿಂದ ಏನು ನಮಗೆ ಕೊಡ್ಲಿಕ್ಕಾಗತ್ತೆ, ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ಮನವಿ ಮಾಡ್ಕೊಂಡು ಈ ಮಳೆಯಿಂದ, ಹೆಚ್ಚಿನ ಮಳೆಯಿಂದ ಯಾರ್ಯಾರಿಗೆ ಬೆಳೆ ಹಾನಿಯಾಗಿದೆ ಅವ್ರನ್ನ ಚೆಕ್ ಮಾಡಿಸ್ಬಿಟ್ಟು ಸರ್ಕಾರ ವತಿಯಿಂದ ನಾವು ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಈ ಹಳ್ಳಗಳು ಕಿರಿದ ಹೊರಟಿದಾವೆ ಸರ್.
ನೋಡಿ, ಪ್ರಾಕ್ಟಿಕಲ್ ಆಗಿ ಹೇಳ್ಬೇಕಾದ್ರೆ ನೀವು ಎಷ್ಟು ಅಗಲೀಕರಣ ಮಾಡಿದ್ರು ಕೂಡ ಮತ್ತೆ ತುಂಬುತ್ತೆ ಈ ಬದುಗಳು. JCB ಹಾಕಿ ನೀವು ಮಾಡಿದ್ರು ಕೂಡ, ಯಾಕಂದ್ರೆ ಸಿಲ್ಟು ಈ ಕರೆ ಭೂಮಿ ಏನು ಸಿಲ್ಟ್ ಇದೆ, ಮೈನಸ್ ಮೈಕ್ರಾನ್ -200 ಮೆಷಿನ್ ಇದೆ, ಅದು ಬಂದು ತುಂಬ್ತಾನೆ ಇರುತ್ತೆ. ಈಗ ಅದಕ್ಕೆ ಬೆನ್ನಿಹಳ್ಳಕ್ಕೆ ಸುಮಾರು ನಾವು 200 ಕೋಟಿ ವೆಚ್ಚದಲ್ಲಿ ಈಗ ಸಿಲ್ಟ್ ಎಳ್ತಕ್ಕಂಥ 30 ಕಿಲೋಮೀಟರ್ 60 ಕಿಲೋಮೀಟರ್ ಸಿಲ್ಟ್ ಎತ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದೀವಿ. ಇಲ್ಲಿ ಕೂಡ ರೈತರು ಏನು ಮಾಡ್ತೀವಿ, ನಮ್ಮ ರೈತರು ಏನು ಮಾಡ್ತಾರೆ, ಯಾವಾಗ JCBಗಳನ್ನ ಕಳಿಸ್ತೀವಿ, ಅವರು ಏನು ಬದು ಅಂತಾರಲ್ಲ, ಆ ಬದು ಮುಟ್ಟಕ್ಕೆ ಬಿಡಲ್ಲ, ಅಗಲ ಮಾಡೋಕ್ಕೆ ಬಿಡಲ್ಲ, ಆ ಸಮಸ್ಯೆನೂ ಇದೆ.
ಭಾಳಷ್ಟು ಸಲ JCBಗಳು ನಾವು ಕಳಿಸಿದಾಗ ಮೊನ್ನೆ ತಾನೇ ಇಲ್ಲಿ JCB ಬಂದಿದೆ. ಅಂದರೆ ರೈತರು ಅವರು ಸ್ವಲ್ಪ ನಮಗೆ ಕೋಪರೇಟ್ ಮಾಡ್ಲಾರಂಥ ಸಂದರ್ಭದಲ್ಲಿ ಇಂಥ ನಾಲಾಗಳಲ್ಲಿ ಅಗಲ ಮಾಡೋದು ಕಷ್ಟ ಆಗುತ್ತೆ. ನೀವು ನಾಲಾನೇ ಅಗಲ ಮಾಡೋಂಗಿಲ್ಲ, JCBನೂ ಹೋಗಂಗಿಲ್ಲ ಅಂತಂದಾಗ ಈ ಸಮಸ್ಯೆಗಳು ಹಿಂಗೆ ಪರಿವಾಗಿ ಉಳಿತಕ್ಕಂಥದ್ದು ಕಾಣ್ತದೆ. ಅದಕ್ಕೆ ರೈತ ಮುಖಂಡರು, ರೈತರು ಕೂಡ ಸ್ವಲ್ಪ ಇದಕ್ಕೆ ಸಹಕರಿಸ್ಬೇಕಂತ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತೀನಿ.
ಸರ್, ಅಹಮದಾಬಾದ್ ಏರ್ಪೋರ್ಟ್ ಪ್ರದೇಶಕ್ಕೆ ಭೇಟಿ ನೀಡಿದ್ರಿ, ಏನೆಲ್ಲ ಹಾನಿಯಾಗಿದೆ?
ಇಲ್ಲಿ ಒಂದು ನಮಗೆ ಜೀವಹಾನಿಯಾಗಿದೆ. ಜೀವಹಾನಿ ಆಗಿರ್ತಕ್ಕಂಥ ಹುಡುಗ ಯುವಕ ಸುಮಾರು 28ರಿಂದ 30 ವರ್ಷ ಶಿವಯ್ಯ ಅಂತ ಹೇಳಿ, ಅದು ಸ್ವಲ್ಪ ನೆಗ್ಲಿಜೆನ್ಸಲ್ಲಿ ಕೂಡ ಆಗಿದೆ. ಯಾಕಂತಂದರೆ ಅದು ಟ್ರ್ಯಾಕ್ಟರ್ನಲ್ಲಿ ಇರ್ತಕ್ಕಂಥ ಏನು ಈ ಬ್ರಿಡ್ಜ್ ದಾಟಬೇಕಾಗಿತ್ತು. ಮಳೆ ನೀರು ಜಾಸ್ತಿ ಇದ್ರೂ ಕೂಡ ಸ್ವಲ್ಪ ಜಾಗೃತಿ ಮುಂದುವರಿಸಿದ್ರೆ ಒಂದು ಜೀವ ಉಳಿತಕ್ಕಂಥ ಸಾಧ್ಯತೆ ಇರ್ತಿತ್ತು. ಆದರೂ ಕೂಡ ಈ ದುರಂತ ಘಟನೆ ಆಗಿದೆ. ಅವ್ರ ಮನೆಗಳಿಗೆ, ಅವ್ರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ವಿ. ನಾವು ಶಾಸಕರು ಎಲ್ಲ ಮುಖಂಡರುಗಳು ಹೋಗಿದ್ವಿ. ಸರ್ಕಾರ ವತಿಯಿಂದ ಏನು ನಾವು 5 ಲಕ್ಷ ರೂಪಾಯಿ ಅವರಿಗೆ ಪರಿಹಾರನ ಕೊಡಬೇಕು, ಅದನ್ನ ಮುಟ್ಟಿಸಿದ್ದೇವೆ.
ಏ ಯಾಕೆ ನಿತೇಶ ಸುಮ್ಮನೆ ಇಲ್ಲ ನಾ ಕೊಡ್ತೀನಂತ.
ಇವತ್ತು RTGS ಮುಖಾಂತರ ಮುಟ್ತದೆ. ಇಲ್ಲಿ ಮಾಧ್ಯಮ ಮುಖಾಂತರ ಇಡೀ ನಮ್ಮ ಧಾರವಾಡ ಜಿಲ್ಲೆ, ಕರ್ನಾಟಕದ ಎಲ್ಲ ಜನರಿಗೆ ಎಲ್ಲಿ ಈ ಥರ ಭಾಳ ನೀರು ಜಾಸ್ತಿ ಪ್ರವಾಹದಿಂದ ನೀರು ಬರ್ತಕ್ಕಂಥ ಸಂದರ್ಭದಲ್ಲಿ ರಿಸ್ಕ್ ತಗೊಂಡು ಬೈಕ್ ಆಗಿರಲಿ ಅಥವಾ ಫೋರ್ ವೀಲರ್ಗಳಾಗಿರಲಿ, ಟ್ರ್ಯಾಕ್ಟರ್ ಆಗಿರಲಿ, ಬಸ್ಗಳಾಗಿರಲಿ, ಲಾರಿಗಳಾಗಿರಲಿ, ಇವನ್ನೆಲ್ಲ ಇಂಥದ್ದೊಂದು ವಿಷಯದಲ್ಲಿ ಸ್ವಲ್ಪ ನೀರು ಜಾಸ್ತಿ ಇದ್ದರೂ ಕೂಡ ಅದನ್ನು ನೀವು ಪಾರಾಗ್ಬೋದು, ದಾಟ್ಬೋದು ಅಂತೇಳಿ ಅಂದಾಜು ಮೇಲೆ ನೀವು ಹೋಗ್ತಕ್ಕಂಥದ್ದು ಮಾಡಬಾರ್ದು ಅಂತ ತಮ್ಮ ಮುಖಾಂತರ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ಳಿ.
ಏ
ನಮಗೆ ಸುಮಾರು ಇಲ್ಲಿ ಕಳೆದ 2-3 ದಿನ ಏನು ಮಳೆ ಆಗಿದೆ, ಧಾರವಾಡ ಜಿಲ್ಲೆಯಲ್ಲಿ ಸುಮಾರು
ಬರತ್ತ ಒಂದ್ ಇಡಕ್ಕಾಗತ್ತಲ್ಲ.
ಒಂದ ಕೈಲಿ ಹಿಡಿ.
130 ಮನೆ ನಮಗೆ ಹಾನಿಯಾಗಿದ್ದಾವೆ. ಮೇಜರ್ ಏನು ಮನೆ ಹಾನಿ ಆಗಿಲ್ಲ, ಬಟ್ ಸ್ವಲ್ಪ ಗಾಡಿ ಬೀಳ್ತಕ್ಕಂಥದ್ದು, ಗಾಡಿ ಒಂದು ಸೈಡ್ ಕುಸಿದು ಬೀಳ್ತಿರ್ತಕ್ಕಂಥದ್ದು ಸುಮಾರು ಅಣ್ಣಿಗೇರಿ ಹಾಗೂ ನವಲ್ಗುಂದು ಹಾಗೂ ಸ್ವಲ್ಪ ಮಟ್ಟಿಗೆ ಕುಂದಗೋಳು ಇವೆಲ್ಲ ಸೇರಿದ 130 ಮನೆಗಳು ನಮಗೆ ಸ್ವಲ್ಪ ಡ್ಯಾಮೇಜ್ ಆಗಿದೆ.
ಯಾಕೆ ಟೋಪಿ ಪಾನಿ ಥೂ.
ಅದಕ್ಕೆ ನಾವು ಪರಿಹಾರ ಕೊಡ್ತಕ್ಕಂಥದ್ದು, ಆ ಮನೆಗಳನ್ನ ಸರಿ ಮಾಡ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ನಾವು ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಾಗಿ ಇನ್ನು ಮಳೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಎಲ್ಲ ಜನರಿಗೆ ಸ್ವಲ್ಪ ಜಾಗೃತರಾಗಬೇಕು. ಏನು ಪ್ರಿಕಾಷನ್ಸ್ಗಳು ಸರ್ಕಾರ ಹೇಳುತ್ತೆ, ಅಲ್ಲಿರ್ತಕ್ಕಂಥ ಸ್ಥಳೀಯರು ಏನು ಹೇಳ್ತಾರೆ, ಅದನ್ನ ಪ್ರಿಕಾಷನ್ಸ್ನ ಎಲ್ಲರೂ ಪಾಲನೆ ಮಾಡ್ಬೇಕಂತ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತಾರೆ.
ಸರ್, ಈಗ ಮುಂಗಾರು.